Humility means we are willing to accept the trials God sends into our life.
ದೀನತೆ ಅಂದ್ರೆ ನಮ್ಮ ಜೀವಿತದಲ್ಲಿ ದೇವರು ಅನುಮತಿಸುವಂತ ಕಷ್ಟಗಳನ್ನ ಸ್ವೀಕರಿಸುವಂಥದ್ದು.
So we read in Philippians two, these three steps of humility.
Philippi ಎರಡರಲ್ಲಿ ನಾವು ನೋಡ್ತೇವೆ, ಮೂರು ಆ ಒಂದು ಮೆಟ್ಟಿಲುಗಳನ್ನ ನಾವು ನೋಡಿದೆವು ದೀನತೆಗೆ.
And verse, then it says in verse nine,
ನಂತರ ಒಂಬತ್ತನೇ ವಚನದಲ್ಲಿ ಹೀಗೆ ಹೇಳುತ್ತೆ, ಎರಡು ಒಂಬತ್ತರಲ್ಲಿ,
Philippians two nine, for this reason God exalted him and gave him a name which is above every name.
ಈ ಕಾರಣದಿಂದ ದೇವರು ಆತನನ್ನು ಅತ್ಯುನ್ನತ ಸ್ಥಾನಕ್ಕೆ ಏರಿಸಿದನು.
Now, if I were to ask you this question, why has God exalted Jesus and given him a name above every name?
ನಾನು ನಿಮಗೆ ಈ ಪ್ರಶ್ನೆ ಕೇಳಿದ್ರೆ, ಯಾಕೆ ಯೇಸು ಸ್ವಾಮಿಯನ್ನ ಅಷ್ಟು ಎತ್ತರಕ್ಕೆ ಎತ್ತಿ ಎಲ್ಲ ಹೆಸರುಗಳಿಂತ ಹೆಚ್ಚಿನ ಹೆಸರನ್ನು ಕೊಟ್ಟಿದ್ದಾರೆ?
You say because he's the Son of God.
ಆತನು ದೇವರ ಮಗನು, ಅದಕ್ಕಾಗಿ ಅಂತ ಹೇಳ್ತೀರ.
Wrong.
ತಪ್ಪು.
That's not why he was exalted.
ಆತ ಅದಕ್ಕಾಗಿ ಎಲ್ಲ ಅವನನ್ನ ಹೆಸರನ್ನ ಮೇಲೆ ಎತ್ತಿದ್ದು.
Again, why was he exalted above every name and given in the highest place in heaven?
ಮತ್ತೆ ಎಲ್ಲರಿಗಿಂತ ಮೇಲೆ ಎತ್ತಲ್ಪಟ್ಟು ಆ ಎಲ್ಲದಕ್ಕಿಂತ ಹೆಚ್ಚಿನ ಹೆಸರನ್ನು ಯಾಕೆ ಕೊಟ್ಟಿದ್ದಾರೆ ಆತನು ಕೇಳಿ.
Listen, because as a man, he kept on humbling himself right to the lowest possible level.
ಮನುಷ್ಯನಾಗಿ ಅವನು ತನ್ನನ್ನು ತಗ್ಗಿಸಿಕೊಂಡು ಎಲ್ಲದಕ್ಕಿಂತ ಕೀಳಾದ ಸ್ಥಳಕ್ಕೆ ಹೋದನು.
That is why even at his birth, he was born at the lowest level.
ಅದಕ್ಕಾಗಿ ಅವನು ಹುಟ್ಟಿದ ಸಮಯದಲ್ಲಿ ಕೂಡ ಎಲ್ಲರಿಗಿಂತ ಕೀಳಾಗಿ ಹುಟ್ಟಿದನು.
Now, you have seen many poor families in the world.
ಲೋಕದಲ್ಲಿ ನೀವು ಬಹಳ ಬಡ ಕುಟುಂಬಗಳನ್ನು ನೋಡಿದಿರ.
Tell me if you have found any poor family where the wife gave birth in a cowshed with the cows and donkeys.
N ಯಾರಾದರೂ ನೀವು ನೋಡಿದಿರ, ನೀವು ಹೇಳಿ, ಆ, ಎಂಥ ಬಡತನದಲ್ಲಿದ್ದರೂ ಅವರ ಮಗು ಒಂದು ಕೊಟ್ಟಿಗೆಯಲ್ಲಿ ಹುಟ್ಟಿದ್ದನ್ನ.
We are all born in clean rooms and hospitals and all.
ನಾವು ಹಾಸ್ಪಿಟಲ್ನಲ್ಲಿ ಒಳ್ಳೆಯ ಸ್ವಚ್ಛ ಕೊಠಡಿಗಳಲ್ಲಿ ಹುಟ್ಟಿದೆವು.
Why was Jesus born in a cowshed?
ಯಾಕೆ ಯೇಸು ಸ್ವಾಮಿ ಆ ಕೊಟ್ಟಿಗೆಯಲ್ಲಿ ಹುಟ್ಟಿದರು?
You know how a husband will plan for his wife's delivery in some good hospital or some nice room at least.
ಒಬ್ಬ ಗಂಡನು ತನ್ನ ಹೆಂಡತಿಯ ಆ ಒಂದು ಡೆಲಿವರಿಯನ್ನು ಹೇಗೆ ಒಂದು ಯೋಜನೆ ಮಾಡ್ತಾರೆ ಗೊತ್ತಾ? ಆಸ್ಪತ್ರೆಯಲ್ಲಿ ಹಾಗೆ ಮಾಡಬೇಕು ಅಂತ.
God the Father planned for the birth of his son for four thousand years.
ನಾಲ್ ನಾಲ್ಕು ಸಾವಿರ ವರ್ಷ ತನ್ನ ಮಗ ಎಲ್ಲಿ ಹುಟ್ಟಬೇಕು ಅಂತ ಯೋಜನೆಯನ್ನ ಪರಲೋಕ ತಂದೆ ಮಾಡ್ತಾ ಇದ್ರು.
You think God could not have found a room in Bethlehem in four thousand years planning?
ನಲವತ್ ನಾಲ್ಕು ನಾಲ್ಕು ಸಾವಿರ ವರ್ಷದಲ್ಲಿ ದೇವರು ಆ ಯೋಜನೆಯನ್ನ ಮಾಡುವಾಗ ಬೆತ್ಲೆಹೇಮನಲ್ಲಿ ಒಂದು ಕೊಠಡಿ ಕಂಡುಕೊಳ್ಳಕ್ಕಾಗಿಲ್ಲ ದೇವರಿಗೆ.
But it was God, it was God who made sure that every hotel in Bethlehem will be full.
ದೇವರು ಅದನ್ನ ಸಿದ್ಧಪಡಿಸಿದ್ರು. ಎಲ್ಲ ಕೊಠಡಿಗಳು ಆ ತುಂಬಲ್ಪಡಬೇಕು, ಯೇಸು ಸ್ವಾಮಿಗೆ ಸಿಗಬಾರ್ದು ಅಂತ.
Because God made Caesar give a silly rule that everybody must go to their town they were born in.
ದೇವರು ಆ ಒಂದು ಆ ಒಂದು ಮೂರ್ಖ ಒಂದು ನಿರ್ಣಯವನ್ನ ಸೀಸರಿಗೆ ಕೊಟ್ಟರು. ಅವನು ಆ ಥರ ಒಂದು ನಿರ್ಣಯವನ್ನು ಕೊಡಬೇಕು, ಎಲ್ಲರೂ ಅವರ ಊರಿಗೆ ಹೋಗ್ಬೇಕು ಅಂತ, ಜನಸಂಖ್ಯೆ ಲೆಕ್ಕ ಮಾಡ್ಲಿಕ್ಕೆ, ಜನಸಂಖ್ಯೆಯನ್ನ ಲೆಕ್ಕ ಮಾಡ್ಲಿಕ್ಕೆ.
Because, because we want to count all the people Count all the people in Israel. In India also, we have a thing called census, where they count all the people.
ಆ, ಭಾರತದಲ್ಲಿ ಕೂಡ ಜನಸಂಖ್ಯೆ ಆ ಒಂದು ಎಣಿಸ್ತಾರೆ, ಎಣಿಸುವಂತ ಕೆಲಸ ಮಾಡ್ಲಿಕ್ಕೆ ಮಾಡ್ತಾರೆ.
But they, they don't pass a silly rule, go where you were born and we'll count people there.
ಆದ್ರೆ ಈ ಒಂದು ತಪ್ಪು ನಿರ್ಧಾರಗಳನ್ನು ಮಾಡಲ್ಲ. ನೀವು ಹುಟ್ಟಿದ ಸ್ಥಳಕ್ಕೆ ಹೋಗ್ಬೇಕು, ನಿಮ್ಮ ಜನಸಂಖ್ಯೆಯನ್ನ ನಾ ಎಣಿಸ್ಬೇಕು ಅಂತಂದು.
Because you can count people anywhere. Why do you have to go to your hometown to be counted?
ನಿಮ್ಮ ನೀವು ಹುಟ್ಟಿದ ಸ್ಥಳಕ್ಕೆ ಯಾಕೆ ಹೋಗ್ಬೇಕು? ನೀವು ಎಲ್ಲಿದ್ರೂ ನಿಮ್ಮ ಲೆಕ್ಕವನ್ನು ಮಾಡಬಹುದು.
I can't imagine such a silly rule a Caesar making, such a clever man.
ಆ ಒಂದು ಕೈಸರನು ಈ ತರ ಒಂದು ಒಂದು ನಿರ್ಧಾರವನ್ನು ಮಾಡಿದ್ದು ನಾನು ಯೋಚನೆ ಕೂಡ ಮಾಡೋಕ್ಕಾಗಲ್ಲ.
But I'll tell you why. I'll tell you why.
ಯಾಕೆ ಅಂತ, ಯಾಕೆ ಮಾಡಿದ್ದಾನೆ ಅಂತ ನನಗೆ ಹೇಳ್ತೀನಿ ನಿಮಗೆ.
Because God wanted Bethlehem to be crowded so that there'll be no room for Jesus to be born.
So ಯಾಕೆ ಅಂದ್ರೆ ದೇವರು ಬಯಸಿದನು ಆ ಒಂದು ಬೆತ್ಲೆಹೇಮನಲ್ಲಿ ಇವರಿಗೆ ಯೋಸೆಫನಿಗೆ ಮರಿಯಳಿಗೆ ಸ್ಥಳ ಸಿಗಬಾರ್ದು ಅಂತ ಅಂದು.
Otherwise, there will be room in Bethlehem.
ಅಲ್ಲಿ ಒಂದು ಕೊಠಡಿ ಸಿಕ್ಬಿಡ್ತಾ ಇತ್ತು ಅವ್ರಿಗೆ.
Some hotel will have a room.
ಯಾವುದೇ ಒಂದು ಹೋಟೆಲ್ ಅಲ್ಲಿ ಸ್ಥಳ ಸಿಕ್ಬಿಡ್ತಾ ಇತ್ತು.
And then Jesus will be born in a nice room.
ಆ- ಆವಾಗ ಯೇಸು ಸ್ವಾಮಿ ಒಂದು ಒಳ್ಳೆ ಕೊಠಡಿಯಲ್ಲಿ ಹುಟ್ಟುತ್ತಾ ಇದ್ರು.
And the father said, no, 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 no. Jesus has to go underneath everybody.
ಯಾಕೆ ಇಲ್ಲ, ಯೇಸು ಸ್ವಾಮಿ ಎಲ್ಲರಿಗಿಂತ ಕೀಳು ಮಟ್ಟಕ್ಕೆ ಹೋಗ್ಬೇಕು ಅಂತ ಹೇಳಿದ್ರು.
So we have to fill up the hotel rooms. There'll be no place.
ಅಲ್ಲಿ ಎಲ್ಲ ಕೊಠಡಿಗಳು ತುಂಬಬೇಕು, ಅಲ್ಲಿ ಸ್ಥಳ ಇರಬಾರ್ದು.
And he'll have to be born in a cowshed with the cows and the donkeys.
ಅಲ್ಲಿ ಒಂದು ಹಸುಗಳು ಕತ್ತೆಗಳ ಮಧ್ಯದಲ್ಲಿ ಒಂದು ಕೊಟ್ಟಿಗೆಯಲ್ಲಿ ಹುಟ್ಟಬೇಕು ಯೇಸುಸ್ವಾಮಿ ಅಂತ.
So that he can say, I was born underneath every human being.
ಆಗ ಅಲ್ಲಿ ಯೇಸುಸ್ವಾಮಿ ಹೇಳಲು ಶಕ್ತನಾಗ್ತಾನೆ, ನಾನು ಎಲ್ಲ ಮನುಷ್ಯನ ಕೀ ಕೀಳು ಮಟ್ಟದಲ್ಲಿ ನಾನು ಹುಟ್ಟಿದ್ದೀನಿ ಅಂತ.
And he died the worst death that any human being can die.
ಯಾವುದೇ ಮನುಷ್ಯನು ಸಾಯೋದಕ್ಕಿಂತ ಬಹಳ ಕೀಳು ಮಟ್ಟದ ಸಾವನ್ನ ಆತ ಅನುಭವಿಸಿದ.
And that also, by the time Jesus came to earth,
ಅದು ಕೂಡ ಭೂಮಿಗೆ ಬಂದ ಸಮಯದಲ್ಲಿ
God had allowed the Romans to discover the worst way to kill people who are criminals.
ದೇವರು ಆ ಒಂದು ರೋಮನ್ ರೋಮ ಜನರು ಮನು ಒಬ್ಬ ಅಪರಾಧಿನ ಸಾಯಿಸ್ಲಿಕ್ಕೆ ಒಂದು ಬಹಳ ಕೀಳಾದ ಮಾರ್ಗವನ್ನು ಕಂಡುಕೊಳ್ಳೋಕೆ ದೇವರು ಅನುಮತಿಸಿದ್ರು.
See, not by hanging them,
ಅವ್ರನ್ನ ಗಲ್ಲು ಶಿಕ್ಷೆಯಲ್ಲಿ ಸಾಯಿಸೋದಲ್ಲ, ಅವರ ಕತ್ತನ್ನು ಕತ್ತರಿಸೋದು ಅಲ್ಲ,
not even by cutting off their head. Those are all very decent. In a moment it's finished.
ಅದು ಬಹಳ ಬೇಗ ಸತ್ತೋಗ್ಬಿಡ್ತಾರೆ.
God made the Romans discover the worst way to kill people.
ರೋಮರು ಕಂಡುಕೊಳ್ಳಿಕ್ಕೆ ಈ ಒಂದು ಬಹಳ ಕ್ರೂರವಾಗಿ ಸಾಯಿಸುವಂತ ಕಾರ್ಯವನ್ನ ಕಂಡುಕೊಳ್ಳೋಕೆ ದೇವರು ಅನುಮತಿಸಿದ್ರು.
May make a man hang for three, uh, uh, on three nails for hours and hours and hours and hours.
ಮೂರು ಮೂರು ಮೊಳೆಗಳಲ್ಲಿ ಒಬ್ಬ ವ್ಯಕ್ತಿ ತೂಗಿ ಹಾಗೆ ಸಾಯುವಂಥದ್ದು.
And he, you know, when you're hanging on a cross, you can't breathe.
ಅಲ್ಲಿ ಒಂದು ತೂಗುವಾಗ ಆ ಶಿಲುಬೆ ಮೇಲೆ ಉಸಿರಾಟ ಆಡೋದು ಕಷ್ಟ.
Because your whole body weight is hanging on that one nail on your feet.
ಅಲ್ಲಿ ಒಂದು ಕಾಲ ಮೇಲೆ ಇರುವಂತ ಒಂದೇ ಒಂದು ಮೊಳೆಯ ಮೇಲೆ ಪೂರ್ಣ ದೇಹದ ಭಾರ ಇರುತ್ತೆ.
So, and every time you breathe, you have to Lift yourself up on that nail, breathe and breathe out.
ಆ ಒಂದು ಉಸಿರಾಟ ಆಡಬೇಕು ಅಂದ್ರೆ, ಪ್ರತಿ ಸಲ ಉಸಿರು ತಗೊಳ್ಬೇಕು ಅಂದ್ರೆ ಆ ಶರೀರದ ಭಾರವನ್ನ ಮೇಲೆ ಎತ್ತಬೇಕಾಗುತ್ತೆ.
And then, and again press on that nail and breathe and breathe out.
ಆ ಒಂದು ಮೊಳೆಯ ಮೇಲೆ ಭಾರವನ್ನ ಬಿಟ್ಟು ಮೇಲೆ ಎತ್ತಬೇಕಾಗುತ್ತೆ ಶರೀರವನ್ನ.
Imagine, imagine doing that for six hours.
ಆರು ಗಂಟೆಗಳ ಕಾಲ ಆ ಕೆಲಸವನ್ನು ಮಾಡೋದನ್ನು ಯೋಚನೆ ಮಾಡಿ.
And all the people making fun of you and laughing at you.
ಆ ಸಮಯದಲ್ಲಿ ಎಲ್ಲ ಜನರು ಅವ್ರನ್ನ ದೂಷಣೆಯನ್ನ ಮಾಡುವುದು, ನಗುವಂಥದ್ದು,
And you're stripped naked there, just hanging with an underwear there.
ಒಂದು ಒಳಗಿನ ಒಂದು
I mean,
ಒಂದು ಕಾಚವನ್ನು ಹಾಕೊಂಡು ಅಲ್ಲಿ ತೂಗುವಂಥದ್ದು,
to, to go out in an underwear itself is a humiliating thing.
ಅಲ್ಲಿ ಆ ಆ ಒಂದು ಬಟ್ಟೆಯನ್ನು ಹಾಕೊಂಡು ಹೋಗೋದೇ ಒಂದು ಅವಮಾನದ ಸಂಗತಿ.
That is what Jesus, that's how he died, with an underwear in public.
ಆ ಒಂದು ಎಲ್ಲ ಸಾರ್ವಜನಿಕವಾಗಿ ಒಂದು ಕಾಚವನ್ನು ಹಾಕೊಂಡು ಅಲ್ಲಿ ಸಾಯುವಂಥದ್ದು ಯೇಸು ಸ್ವಾಮಿ ಅನುಭವಿಸಿದ್ರು.
I, I, I've thought if Jesus had to die for my sins, at least let him die in a decent way.
ಯೇಸು ಸ್ವಾಮಿ ನನ್ನ ಪಾಪಕ್ಕಾಗಿ ಸಾಯಬೇಕು ಅಂದ್ರೆ ಸ್ವಲ್ಪ ಸರಿಯಾದ ರೀತಿಯಲ್ಲಿ ಸತ್ತಿದ್ರೆ ಸಾಕಾಗಿತ್ತು.
But he went down and down so that nobody can say, I had a worse death than him.
ಆತನು ಅಷ್ಟು ಕೀಳಾದ ಪರಿಸ್ಥಿತಿಗೆ ಹೋಗಬೇಕಾಗಿ ಬಂತು. ಅದರಿಂದ ಯಾರು ಆತನಿಗಿಂತ ಕೀಳಾದ ಪರಿಸ್ಥಿತಿಗೆ ಹೋಗಿಲ್ಲ, ಹೋಗ್ ಹೋಗಿದ್ದೀನಿ ಅಂತ ಹೇಳ್ಬಾರ್ದು.
Nobody can say, I had a worse birth than Jesus
ಯಾರು ಯೇಸು ಸ್ವಾಮಿಗಿಂತ ಕೀಳಾದ ಒಂದು ಹುಟ್ಟು ನನಗೆ ಸಿಕ್ಕಿಲ್ಲ ಅಂತ ಹೇಳಬಾರ್ದು.
and not a worse death than him.
ಅದಕ್ಕಿಂತ ಅವನಿಗಿಂತ ಹೆಚ್ಚು ಕೀಳಾದ ಒಂದು ಸಾವು ಸಿಕ್ತು ಅಂತ ಯಾರು ಹೇಳಬಾರ್ದು.
From birth to death, Jesus was underneath every human being.
ಆ ಹುಟ್ಟಿನಿಂದ ಸಾವಿನವರೆಗೆ ಯೇಸು ಸ್ವಾಮಿ ಎಲ್ಲರಿಗಿಂತ ಕೀಳಾದ ಜೀವನವನ್ನು ನಡೆಸಿದ್ರು.
What did he teach us thereby?
ಅದರಿಂದ ಏನು ಕಲಿಸ್ತಾರೆ ನಮಗೆ?
The greatest thing in the Christian life is humility.
ಅದು ಏನು ಕಲಿಸ್ತಾರೆ ಅಂದ್ರೆ, ಕ್ರಿಸ್ತಿಯ ಜೀವಿತದಲ್ಲಿ ಬಹಳ ಮುಖ್ಯವಾದ ಸಂಗತಿ ದೀನತೆ.
Be quick to humble yourself.
ನೀವು ದೀನರಾಗ್ಲಿಕ್ಕೆ ಬಹಳ ಬೇಗ ಪ್ರಯತ್ನ ಪಡಿ.
When somebody hurts you,
ಯಾರಾದರೂ ನಿಮ್ಮನ್ನು ನೋಯಿಸಿದರೆ ನಿಮ್ಮನ್ನೇ ಹೇಗೆ ದೀನಪಡಿಸ್ಕೊಳ್ತೀರ?
how do you humble yourself? Say, Father, forgive him, because he doesn't know what he's doing.
ತಂದೆ, ಪರಲೋಕ ತಂದೆಯೇ, ಆತನನ್ನು ಕ್ಷಮಿಸುವ, ಆತನಿಗೆ ಗೊತ್ತಿಲ್ಲ.
When you don't forgive somebody,
ನೀವು ಯಾರನ್ನಾದ್ರೂ ಕ್ಷಮಿಸಿಲ್ಲ ಅಂದರೆ ನೀವು ಅಹಂಕಾರಿಗಳು.
you're being proud. When you cannot forgive your husband,
ನಿಮ್ಮ ಈ ಗಂಡನನ್ನ ಕ್ಷಮಿಸಿಲ್ಲ ಅಂದ್ರೆ ಏನೋ ತಪ್ಪು ಮಾಡಿರಬಹುದು.
maybe he did something wrong. Not as bad as killing Jesus Christ.
ಯೇಸು ಸ್ವಾಮಿಯನ್ನ ಸಾಯಿಸಿದಷ್ಟು ಕೆಟ್ಟದಲ್ಲ.
You can get upset with your husband for some small thing.
ಒಂದು ಚಿಕ್ಕ ವಿಷಯಕ್ಕಾಗಿ ನಿಮ್ಮ ಗಂಡನ ಮೇಲೆ ಕೋಪ ಮಾಡ್ಕೊಂತೀರ?
Why you came so late from the office?
ಆಫೀಸ್ನಿಂದ ಯಾಕೆ ಇಷ್ಟು ತಡವಾಗಿ ಬಂದೆ?
I'm waiting here for three hours with your dinner.
ನಾನು ಮೂರು ಗಂಟೆಯಿಂದ ನಾನು ಕಾಯ್ತಾ ಇದ್ದೀನಿ ನೀನು ಊಟ ಇಟ್ಕೊಂಡು.
What all things people get upset about.
ಯಾ ಎಂಥ ವಿಷಯಗಳಿಗೆಲ್ಲ ಜನ ಕೋಪ ಮಾಡ್ಕೊಂತಾರೆ.
Or the husband can get upset. Why the food is not lacking taste, no taste today?
ಯಾಕೆ ಊಟ ಊಟ ರುಚಿಯಾಗಿಲ್ಲ ಇವತ್ತು, ಅದಕ್ಕಾಗಿ ಕೋಪ ಮಾಡ್ಕೊಂತಾರೆ.
I say, are these children of God or children of the devil who are speaking like this?
ಈ ಥರ ಮಾತಾಡುವಂಥವ್ರು ದೇವರ ಮಕ್ಕಳ ಅಥವಾ ಸೈತಾನನ ಮಕ್ಕಳ?
Are these Christians or children of the devil?
ಕ್ರೈಸ್ತರ ಅಥವಾ ಸೈತಾನನ ಮಕ್ಕಳ? ಇವರು
Are they following Jesus or are they following Satan?
ಯೇಸು ಸ್ವಾಮಿನ ಹಿಂಬಾಲಿಸ್ತಾ ಇದ್ದಾರೆ ಇಲ್ಲ ಸೈತಾನ ಸೈತಾನನ ಹಿಂಬಾಲಿಸ್ತಾ ಇದ್ದಾರೆ?
You, you ask yourself.
ನಿಮ್ಮನ್ನೇ ನೀವು ಕೇಳ್ಕೊಳ್ಳಿ.